ಹಾಯ್ ವಿದ್ಯಾರ್ಥಿಗಳೇ, ಬನ್ನಿ ಇಂದಿನ ವಿಡಿಯೋದಲ್ಲಿ ನಾವು ಇನ್ನೊಂದು ಪ್ರಶ್ನೆಯನ್ನು ಎರಡನೇ ವಿಧಾನ ಅಂತ ಹೇಳ್ಬೋದು. ಅಂದರೆ ಯಾವುದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಎನ್ನುವಂಥದ್ರಲ್ಲಿ ಕೆಲವೊಂದು 3-4 ಟೈಪ್ ವಿಧಾನಗಳಿವೆ. ಈಗಾಗಲೇ ಯೂಟ್ಯೂಬಲ್ಲಿ ಒಂದು ಅಪ್ಲೋಡ್ ಮಾಡಿದ್ದೇನೆ. ಈಗ ಇನ್ನೂ ಒಂದೆರಡು ವಿಧಾನಗಳಿದ್ದಾವೆ, ನೋಡೋಣ ಬನ್ನಿ. ಈ ರೀತಿಯಲ್ಲಿ ಕೂಡ ಕೊಡ್ತಾನೆ, 1/√2 ಇದು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಈ ಥರ ಪ್ರಶ್ನೆಯನ್ನು ಕೇಳಿಲ್ಲ ಅಂದವಾದರೂ ಕೂಡ ಕೇಳೋ ಸಾಧ್ಯತೆಗಳು ಮುಂದೆ ಇದ್ದಾವೆ. ಸೊ ಹಾಗಾಗಿ ಈಗ ನಾವು ಭಾಗಲಬ್ಧ ಸಂಖ್ಯೆಗಳನ್ನು ತಿಳ್ಕೊಂಡಿದ್ದೇವೆ ಮತ್ತು ಅವಿಭಾಜ್ಯ ಸಂಖ್ಯೆಗಳನ್ನು ಕೂಡ ನಾವು ಅಭ್ಯಾಸ ಮಾಡಿದ್ದೀವಿ. ಇನ್ನೊಂದು ಸಲ ನಾನು ಅದ್ರ ಬಗ್ಗೆ ತಿಳಿಸ್ತೇನೆ. ಸೊ ಇಲ್ಲಿ 1/√ ಇದು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ ಹೇಳ್ತಾನೆ. ಸೊ ಈಗ ನಾನಿಲ್ಲಿ ಇದಕ್ಕೆ ವಿರುದ್ಧವಾಗಿ 1/√2 ಇದು ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ, ಭಾಗಲಬ್ಧ ಸಂಖ್ಯೆ ಆಗಿರಲಿ ಎಂದು ಊಹಿಸೋಣ. ಈಗ ಇದು ಭಾಗಲಬ್ಧ ಸಂಖ್ಯೆ ಆದ್ರೆಗಿನ ನಮಗೆ ಪಿ ಬೈ ಕ್ಯೂ ರೂಪದಲ್ಲಿ ಇರುವಂತಹ ಯಾವುದೇ ಸಂಖ್ಯೆ ಆಗಿರಲಿ ನಮಗೆ ಭಾಗಲಬ್ಧ ಸಂಖ್ಯೆ ಅಂತ ಅನ್ಸ್ಕೊಳ್ತದೆ. ಹಾಗಾದರೆ 1/√2ಗೆ ಮತ್ತು ಪಿ ಬೈ ಕ್ಯೂನೇ ನಮಗೆ ಸಮಾನವಾಗಿ ಸಿಗುತ್ತೆ, ಹೌದಲ್ವಾ? ಸೊ ಹಾಗಾದರೆ ಪಿ ಬೈ ಕ್ಯೂ ಅಂತಕ್ಕಂಥದ್ದು ಯಾವ ಗಣಕ್ಕೆ ಒಳಪಟ್ಟಿರ್ತದೆ? ಜಡ್ ಗಣಕ್ಕೆ ಒಳಪಟ್ಟಿರ್ತದೆ. ಕ್ಯೂ ಇಲ್ಲಿ ಛೇದ ಏನಾಗಿರ್ತದೆ? 0 ಆಗಿರಬಾರ್ದು. ಸೊ ಈ ಕಂಡೀಷನ್ ಇಲ್ಲಿ ಅಪ್ಲೈ ಆಗುತ್ತೆ. ಸೊ ಇಲ್ಲಿ ಪಿ ಮತ್ತು ಕ್ಯೂಗಳು ಸಹಿತ ಏನಾಗ್ತದೆ? ಅವಿಭಾಜ್ಯ ಸಂಖ್ಯೆಗಳು ಆಗಿರ್ತವೆ. ಪಿ ಮತ್ತು ಕ್ಯೂಗಳು ಸಹ ಅವಿಭಾಜ್ಯ ಸಂಖ್ಯೆಗಳು, ಅವಿಭಾಜ್ಯ ಸಂಖ್ಯೆಗಳು. ಸೊ ಈಗ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿ, 1 into Q Q, √2 into P P √2. Okay, ಇಲ್ಲಿ ನಮಗೆ ಕ್ಯೂ ಭಾಗಲಬ್ಧ ಆಗಿದೆ, ಇಲ್ಲಿ ಭಾಗಲಬ್ಧ, ಇದು ಅಭಾಗಲಬ್ಧ. ಈಗ ನಾನು √2 ಅಲ್ಲೇ ಇಡ್ತೀನಿ. ಸೊ ಕ್ಯೂ ಪಿ ಅಂತಕ್ಕಂಥದ್ದು is equal to ಈಚೆ ಬಂದರೆ ಏನಾಗುತ್ತೆ? ಡಿವೈಡೆಡ್ ಬೈ ಆಗುತ್ತೆ. ಸೊ ಆದ್ದರಿಂದ Q by P is equal to ಏನಾಗಿದೆ? √2. ಸೊ ಹೀಗೆ ನಮಗೆ ಅಥವಾ Q by P is equal to root 2 ಅಂದರೆ ಇದು ಭಾಗಲಬ್ಧ ಸಂಖ್ಯೆ ಆಗಿದೆ. ಇದು is equal to ಅಂತಂದ್ರೆಗಿನ ಇದು ಕೂಡ ನಮಗೆ ಭಾಗಲಬ್ಧ ಸಂಖ್ಯೆಯಾಗಿ ಕಾಣುತ್ತೆ. ಸೊ ನಮಗೆ ಪಿ ಮತ್ತು ಕ್ಯೂಗಳು ಪೂರ್ಣಾಂಕಗಳಾಗಿರೋದ್ರಿಂದ ಕ್ಯೂ ಬೈ ಪಿ ಏನಾಗಿದೆ? ಭಾಗಲಬ್ಧ ಸಂಖ್ಯೆ ಆಗಿದೆ. ಅಂತೆಯೇ ಇದು ಭಾಗಲಬ್ಧ ಸಂಖ್ಯೆ ಆದರೆ ಮತ್ತು ರೂಟ್ 2 ಕೂಡ ಏನಾಗಿರ್ತದೆ? ಭಾಗಲಬ್ಧ ಸಂಖ್ಯೆನೇ ಆಗಿರ್ತದೆ. ಅಂತೆಯೇ ರೂಟ್ 2 ಎಂಬುದು ಭಾಗಲಬ್ಧ ಸಂಖ್ಯೆ ಆಗಿರ್ತದೆ. ಆಗಿರಬೇಕು. ಸೊ ಹಾಗಾದರೆ ನಮಗೆ ಇದು ಭಾಗಲಬ್ಧ ಆದರೆ ಇದು ಭಾಗಲಬ್ಧ ಆಗಿರ್ತದೆ. ಆದರೆ ರೂಟ್ 2 ಅಂತಕ್ಕಂಥದ್ದು ನಮಗೆ ವಾಸ್ತವವಾಗಿ ಏನಂತ ತಿಳಿದಿದೆ? ಆದರೆ ರೂಟ್ 2 ಎಂಬುದು ವಾಸ್ತವವಾಗಿ ಅಭಾಗಲಬ್ಧ ಸಂಖ್ಯೆ ಎಂಬ ಸತ್ಯ ಸಂಗತಿ ನಮಗೆ ತಿಳಿದಿದೆ. ಸೊ ತಿಳಿದಾದ್ಮೇಲೆ ನಮಗೇನಾಗಿರ್ತದೆ, ಇದು ಕೊಟ್ಟಿರುವಂತಹ ನಾವೇನು ಅನ್ಕೊಂಡಿರ್ತೀವಲ್ಲ ಮೊದಲಿಗೆ 1/√2 ಅಂತಕ್ಕಂಥದ್ದು ಭಾಗಲಬ್ಧ ಸಂಖ್ಯೆ ಅನ್ಕೊಂಡಿರ್ತೀವಲ್ಲ, ಅದು ಊಹೆ ಏನಾಗಿರ್ತದೆ, ನಮ್ಮ ಊಹೆ ತಪ್ಪಾಗಿರ್ತದೆ. ಆದ್ದರಿಂದ ನಮ್ಮ ಊಹೆ ತಪ್ಪಾಗಿದೆ. ಸೊ ಆದ ಕಾರಣ ಈ ಎಲ್ಲ ಕಾರಣಗಳಿಂದ ಏನಾಗಿರ್ತದೆ ನಮಗೆ 1/√2 ಎಂಬುದು ಅಭಾಗಲಬ್ಧ ಸಂಖ್ಯೆ ಎಂದು ತಿಳಿಯುತ್ತದೆ.
ಸೊ ಹೀಗೆ ವಿದ್ಯಾರ್ಥಿಗಳೇ, ನಮಗೆ ಯಾವ ಥರ ಕೊಟ್ಟರು ಅಷ್ಟೇ, ಇಲ್ಲಿ ಭಾಗಾಕಾರ ರೂಪದಲ್ಲಿದೆ, ಪಿ ಬೈ ಕ್ಯೂ ರೂಪದಲ್ಲಿ, ಗುಣಾಕಾರ ರೂಪದಲ್ಲಿರ್ತದೆ. ಸೊ ಯಾವ ರೂಪದಲ್ಲಿ ಕೊಟ್ಟರು ಕೂಡ ಪ್ಲಸ್ ಅಥವಾ ಮೈನಸ್ ರೂಪದಲ್ಲಿರ್ತದೆ. ಸೊ ಯಾವ ರೂಪದಲ್ಲಿ ಕೊಟ್ಟರು ಕೂಡ ನಮಗೆ ಕೊನೆಗೆ ಅಭಾಗಲಬ್ಧ ಸಂಖ್ಯೆ ಅಂತಕ್ಕಂಥದ್ದು ತಿಳಿತದೆ. ವಿದ್ಯಾರ್ಥಿಗಳೇ, ಈ ಎಲ್ಲ ಅಂಶಗಳನ್ನು ನೀವು ಕರೆಕ್ಟಾಗಿ ಬರೆದಿದ್ದೇ ಆದಲ್ಲಿ ನಿಮಗೆ ಪೂರ್ಣವಾಗಿ 2 ಅಂಕಗಳು ಲಭಿಸುತ್ತವೆ. ಈ ಒಂದು ವಿಧಾನವನ್ನು ನೀವು ಅನುಸರಿಸಿದ್ದೇ ಆದಲ್ಲಿ ನಮಗೆ ಅಭಾಗಲಬ್ಧ ಸಂಖ್ಯೆಯನ್ನು ಸಾಧಿಸಿ ಅನ್ನುವಂಥ ಕ್ವಶನಲ್ಲಿ ಯಾವ ಥರ ಪ್ರಶ್ನೆ ಕೊಟ್ಟರು ಕೂಡ ನೀವು ಸುಲಭವಾಗಿ ಉತ್ತರಿಸ್ತೀರಿ. ಬನ್ನಿ ವಿದ್ಯಾರ್ಥಿಗಳೇ, ಇನ್ನೂ ಯಾರಾದರೂ ಹೊಸದಾಗಿ ನನ್ನ ಚಾನಲ್ ವೀಕ್ಷಣೆ ಮಾಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ, ತಮಗೆ ಏನಾದರೂ ಸಮಸ್ಯೆಗಳಿದ್ದಲ್ಲಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅದಕ್ಕೆ ಪರಿಹಾರ ಕೊಡ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು.